ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಈ ಒಂದು ವಿಡಿಯೋ ಭಾಗದಲ್ಲಿ ನಾವು ನಿಮ್ಮ ಮುಂಬರುವಂತಹ ಪರೀಕ್ಷೆಗೆ ಉಪಯುಕ್ತವಾಗಿರುವಂತಹ ಸಾಮಾನ್ಯ ವಿಜ್ಞಾನ ಅಥವಾ ಅನ್ವಯಿಕ ವಿಜ್ಞಾನದ ಬಗ್ಗೆ 40 ಪ್ರಮುಖ ಪ್ರಶ್ನೋತ್ತರಗಳೇನಿದಾವೆ ಅವುಗಳ ಬಗ್ಗೆ ಚರ್ಚೆ ಮಾಡೋಣ. ಹಾಗಿದ್ರೆ ಇನ್ನೂ ಏನಾದರೂ ನೀವು ಈ ಒಂದು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಕೆಳಗಡೆ ಇರುವಂತಹ ರೆಡ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಒತ್ಕೊಳ್ಳಿ. ಅಂದಾಗ ನಾವು ಯಾವುದೇ ಹೊಸ ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಹಾಗಾದ್ರೆ ಬನ್ನಿ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಮೊದಲೇ ಪ್ರಶ್ನೆ ಸ್ನೇಹಿತರೆ, ಬೇಳೆಯನ್ನ ನೀರಿನಲ್ಲಿ ಹಾಕಿ ಕುದಿಸುವಾಗ ಆ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕಲು ಹೇಳುವುದು ಏಕೆ? ಸ್ವಲ್ಪ ಉಪ್ಪು ಹಾಕ್ತಾರೆ. ಸೊ ಯಾಕಂತಂದ್ರೆ ನೀರಿಗೆ ಉಪ್ಪನ್ನು ಹಾಕೋದ್ರಿಂದ ಏನಾಗುತ್ತಾ, ಅದರ ಕುದಿಯುವ ಬಿಂದು ಹೆಚ್ಚಾಗ್ತದೆ. ಇದರಿಂದ ಬೇಳೆ ಬೇಗ ಬೇಯಲು ಸಹಕಾರಿಯಾಗಿರ್ತದೆ. ಎರಡನೇ ಪ್ರಶ್ನೆ, ಪ್ರೆಷರ್ ಕುಕ್ಕರ್ನಲ್ಲಿ ಆಹಾರ ಬೇಗ ಬೇಯಲು ಕಾರಣವೇನು? ಏನ್ ಕಾರಣ ಅಂತಂದ್ರೆ ಪ್ರೆಷರ್ ಕುಕ್ಕರ್ನಲ್ಲಿ ಒತ್ತಡ ಹೆಚ್ಚಾಗಿರ್ತತಿ. ಒತ್ತಡ ಹೆಚ್ಚಿದಂತೆ ಏನಾಗುತ್ತ, ಕುದಿಯುವ ಬಿಂದು ಕೂಡ ಹೆಚ್ಚಾಗ್ತದೆ. ಆದ್ರಿಂದ ಪ್ರೆಷರ್ ಕುಕ್ಕರ್ನಲ್ಲಿ ಆಹಾರ ಬೇಗ ಬೇಯ್ತದ. ಮೂರನೇ ಪ್ರಶ್ನೆ, ಮೆದು ಕಬ್ಬಿಣವನ್ನು ವಿದ್ಯುತ್ಕಾಂತವಾಗಿ ಏಕೆ ಬಳಸ್ತಾರೆ? ಏಕಂತಂದ್ರೆ ತಂತಿಯ ಸುರುಳಿಯಲ್ಲಿ ವಿದ್ಯುತ್ ಹರಿಯುತ್ತಿರುವಷ್ಟು ಕಾಲ ಮಾತ್ರ ಮೆದು ಕಬ್ಬಿಣ ಏನಾಗುತ್ತಾ ಅಯಸ್ಕಾಂತದಂತೆ ವರ್ತನೆ ಮಾಡ್ತದ. ವಿದ್ಯುತ್ ಹರಿಯುವಿಕೆ ನಿಂತೊಡನೆ ಅದು ತನ್ನ ಅಯಸ್ಕಾಂತ ಗುಣವನ್ನ ಕಳೆದುಕೊಳ್ತದ. ಈ ತತ್ವದ ಆಧಾರದ ಮೇಲೆ ಏನ್ ಮಾಡ್ತಾರೆ, ವಿದ್ಯುತ್ ಕರೆಗಂಟೆಗಳಲ್ಲಿ ಇದನ್ನ ಬಳಕೆ ಮಾಡ್ತಾರೆ ಅಂತಕ್ಕಂಥದ್ದು. ನಾಲ್ಕನೇ ಪ್ರಶ್ನೆ ಸ್ನೇಹಿತರೆ, ಮಂಜುಗಡ್ಡೆ ನೀರಿನಲ್ಲಿ ಏಕೆ ತೇಲ್ತದ ಎನ್ನುವಂಥದ್ದು. ಮಂಜುಗಡ್ಡೆ ನೀರಿನಲ್ಲಿ ತೇಲಲು ಕಾರಣ ಅಂತಂದ್ರೆ ಮಂಜುಗಡ್ಡೆಯ ಸಾಂದ್ರತೆ ಏನಿದೆ ಅದು ನೀರಿನ ಸಾಂದ್ರತೆಗಿಂತ ಕಡಿಮೆ ಇದೆ. ಆದ್ರಿಂದ ಅದು ಏನಾಗ್ತದ, ನೀರಿನ ಮೇಲೆ ತೇಲ್ತದ. ಇನ್ನು ಒಂದು ನಿರ್ದಿಷ್ಟ ದ್ರವ್ಯರಾಶಿಯು ಮಂಜುಗಡ್ಡೆಯ ಅಷ್ಟೇ ದ್ರವ್ಯರಾಶಿಯ ನೀರಿಗಿಂತ ಹೆಚ್ಚು ಜಾಗವನ್ನ ಪಡಿತದೆ ಎನ್ನುವಂಥದ್ದು. ಸರಿ, ಇನ್ನು ಐದನೇ ಪ್ರಶ್ನೆ ಬನ್ರಿ, ಆಕಾಶ ನೀಲಿಯಾಗಿರುವುದಕ್ಕೆ ಕಾರಣ ಏನು ಅನ್ನುವಂಥದ್ದು. ಯಾಕೆ ಆಕಾಶ ನಮಗೆ ನೀಲಿಯಾಗಿ ಕಾಣ್ತದೆ? ಯಾಕಂತಂದ್ರೆ ಇಲ್ಲಿ ವೈಲೆಟ್ ಅಥವಾ ನೇರಳೆ ಬಣ್ಣ, ಬ್ಲೂ ಅಥವಾ ನೀಲಿ ಏನಿದೆಲ್ಲ, ನೇರಳೆ ಮತ್ತು ನೀಲಿ ಬಣ್ಣ ಕಡಿಮೆ ಅಲೆಯುದ್ದ ಅಥವಾ ಶಾರ್ಟ್ ವೇವ್ ಲೆಂತ್ ಅನ್ನ ಹೊಂದಿರ್ತದೆ. ಇದರಿಂದ ಏನಾಗುತ್ತ, ವಾಯುಮಂಡಲದಲ್ಲಿ ಹೆಚ್ಚು ಚದುರುತ್ತದ ಬೆಳಕು ಅನ್ನೋದ. ಇದರಿಂದ ಆಕಾಶ ನಮಗೆ ನೀಲಿಯಾಗಿ ಕಂಡು ಬರ್ತದ. ಆರನೇ ಪ್ರಶ್ನೆ, ಅತಿ ಹೆಚ್ಚು ವಿದ್ಯುತ್ ವಾಹಕ ಲೋಹ ಯಾವುದು ಅಂತ. ಇಲ್ಲಿ ಸರಿಯಾದ ಉತ್ತರ ಬೆಳ್ಳಿ ಅನ್ನುವಂಥದ್ದು. ಬೆಳ್ಳಿ ಏನಿದೆ ಅತಿ ಹೆಚ್ಚು ವಿದ್ಯುತ್ ವಾಹಕ ಲೋಹವಾಗಿದೆ. ಆದ್ರೆ ತಾಮ್ರ ಮತ್ತು ಅಲ್ಯೂಮಿನಿಯಂ ಏನದವಲ್ಲ ಇವುಗಳನ್ನ ವಿದ್ಯುನ್ ಮಂಡಲದಲ್ಲಿ ಬಳಕೆ ಮಾಡ್ತಾರೆ ಅಂತಕ್ಕಂಥದ್ದು. ಏಳನೇ ಪ್ರಶ್ನೆ ಸ್ನೇಹಿತರೆ, ಸೋಡಿಯಂ ಮತ್ತು ಪೊಟ್ಯಾಷಿಯಂ ಅನ್ನು ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಲು ಕಾರಣ ಏನು ಅಂತಕ್ಕಂಥದ್ದು. ಏನು ಅಂತಂದ್ರೆ ಸೋಡಿಯಂ ಮತ್ತು ಪೊಟ್ಯಾಷಿಯಂ ಏನದವಲ್ಲ ಇವೆರಡೂ ಕೂಡ ಕ್ರಿಯಾಶೀಲ ಮೂಲವಸ್ತು ಹಾಗೂ ಮೃದು ಲೋಹಗಳು ಮತ್ತು ವಾತಾವರಣದ ಗಾಳಿಯಲ್ಲಿ ವರ್ತಿಸ್ತವೆ ಇವು. ಆದ್ರಿಂದ ಈ ಎರಡು ಲೋಹಗಳನ್ನ ಏನ್ ಮಾಡ್ತಾರೆ, ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿ ಇಟ್ಟಿರ್ತಾರೆ.
ಶಾಯಿ ಪೆನ್ನನ್ನ ಎತ್ತರ ಪ್ರದೇಶಕ್ಕೆ ತೆಗೆದುಕೊಂಡು ಹೋದ್ರೆ ಏನಾಗತ್ತ? ಶಾಯಿ ಅಥವಾ ಮಸಿ ಏನಾಗತ್ತ? ತನ್ನಿಂದ ತಾನೇ ಹೊರ ಬರ್ತದ. ಅದಕ್ಕೆ ಕಾರಣ ಏನು ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಅಂತಂದ್ರೆ, ನಾವು ಎತ್ತರ ಪ್ರದೇಶಗಳಿಗೆ ಹೋದಂತೆಲ್ಲ ಏನಾಗತ್ತ? ವಾಯುವಿನ ಸಾಂದ್ರತೆ ಅಥವಾ ಡೆನ್ಸಿಟಿ ಮತ್ತು ಒತ್ತಡ, ಪ್ರೆಷರ್ ಎರಡೂ ಕೂಡ ಕಡಿಮೆ ಆಗ್ತಾ ಬರ್ತವೆ. ಅವಾಗ ಏನಾಗುತ್ತಾ? ಈ ಶಾಯಿ ಪೆನ್ನಿನ ಒಳಗಡೆ ಇರುವಂತಹ ವಾಯುವಿನ ಒತ್ತಡ ಏನಾಗತ್ತ? ಹೊರಗಡೆ ಇರುವಂತಹ ವಾತಾವರಣದಲ್ಲಿನ ವಾಯುವಿನ ಒತ್ತಡಕ್ಕಿಂತ ಹೆಚ್ಚಾಗಿರ್ತದೆ. ಹೀಗಾಗಿ ಈ ಪೆನ್ನಿನ ಶಾಯಿ ಏನಾಗ್ತದ? ಹೊರಚಲ್ತದ. ಒಂಬತ್ತನೇ ಪ್ರಶ್ನೆ ಸ್ನೇಹಿತರೆ, ಅರೆವಾಹಕಗಳು ಅಂದ್ರೇನು, ಅದರ ಉಪಯೋಗ ಏನು ಅಂತ ಕೇಳಲಾಗಿದೆ. ಸೊ ಸರಿಯಾದ ಉತ್ತರ ಅಂತಂದ್ರೆ, ಕೆಲವು ಮೂಲ ವಸ್ತುಗಳು ಏನ್ ಮಾಡ್ತವೆ? ಸ್ವಲ್ಪ ಪ್ರಮಾಣದಲ್ಲಿ ಲೋಹ ಅಲೋಹಗಳ ಗುಣಗಳನ್ನು ಹೊಂದಿರ್ತವೆ. ಸೊ ಇಂತಹವುಗಳಿಗೆ ನಾವೇನಂತ ಕರಿತೀವಿ? ಅರೆವಾಹಕಗಳು ಅಂತ ಕರಿತೀವಿ. ಉದಾಹರಣೆಗೆ ಅಯೋಡಿನ್, ಸಿಲಿಕಾನ್, ಜರ್ಮೇನಿಯಂ ಎಂತಕ್ಕಂಥದ್ದು. ಇವುಗಳು ಅವಾಹಕಗಳಾಗಿರುವುದರಿಂದ ಇವುಗಳನ್ನು ಏನ್ ಮಾಡ್ತಾರೆ? ಎಲೆಕ್ಟ್ರಾನಿಕ್ ಕ್ಷೇತ್ರದಲ್ಲಿ ಬಳಸ್ತಾರೆ, ಎಲೆಕ್ಟ್ರಾನಿಕ್ ಕ್ಷೇತ್ರದಲ್ಲಿ. 10ನೇ ಪ್ರಶ್ನೆ ಸ್ನೇಹಿತರೆ, ಚಂದ್ರನ ಮೇಲೆ ವಸ್ತುವಿನ ತೂಕ ಭೂಮಿಯ ಮೇಲಿನ ತೂಕಕ್ಕಿಂತ ಕಡಿಮೆ. ಇದಕ್ಕೆ ಕಾರಣ ಏನು? ಇದಕ್ಕೆ ಪ್ರಮುಖ ಕಾರಣ ಏನಂತಂದ್ರೆ, ಚಂದ್ರನ ಗುರುತ್ವಾಕರ್ಷಣ ಅಥವಾ ಗ್ರಾವಿಟಿ ಏನಿದೆಯಲ್ಲ, ಭೂಮಿಯ ಗುರುತ್ವಾಕರ್ಷಣಕ್ಕಿಂತ ಬಹಳ ಕಡಿಮೆ ಇರ್ತದೆ. ಆದ್ರಿಂದ ಭೂಮಿಯ ಮೇಲೆ ಒಂದು ವಸ್ತುವಿನ ತೂಕ 1 ಆರಾಂಶದಷ್ಟು ಭಾಗ ಇತ್ತಂದ್ರೆ ಅದು ಕಡಿಮೆ ತೂಗ್ತದ ಚಂದ್ರನಲ್ಲಿ. ಹಾಗಾಗಿ ಮುಖ್ಯ ಕಾರಣ ಗುರುತ್ವಾಕರ್ಷಣೆ ಅಂತಕ್ಕಂಥದ್ದು. 11ನೇ ಪ್ರಶ್ನೆ, ಕೆಲವು ದ್ರವಗಳಿಗೆ ಬೆಂಕಿ ಹಿಡಿಯುತ್ತದೆ, ಮತ್ತೆ ಕೆಲವಕ್ಕೆ ಹಿಡಿಯುವುದಿಲ್ಲ. ಇದಕ್ಕೆ ಪ್ರಮುಖ ಕಾರಣ ಏನು? ಇದಕ್ಕೆ ಪ್ರಮುಖ ಕಾರಣ ಏನಂತಂದ್ರೆ, ಆ ದ್ರವದಲ್ಲಿರುವಂತಹ ಅಣುಗಳು ಏನಾಗ್ತವೆ? ವಾತಾವರಣದಲ್ಲಿರುವಂತಹ ಆಮ್ಲಜನಕದೊಂದಿಗೆ ಜೊತೆಗೂಡಿ ಉಷ್ಣವನ್ನ ಉತ್ಪಾದಿಸ್ತವೆ. ಇಂತಹ ದ್ರವಗಳೇನಾಗ್ತವೆ? ಬೆಂಕಿಯನ್ನ ಹಿಡಿತವೆ ಎನ್ನುವಂಥದ್ದು. ನೆಕ್ಸ್ಟ್ 12ನೇ ಪ್ರಶ್ನೆ ಸ್ನೇಹಿತರೆ, ರಾಕೆಟ್ ಉಡಾಯಿಸುವುದು ಯಾವ ತತ್ವವನ್ನು ಆಧರಿಸಿದೆ ಎನ್ನುವಂಥದ್ದು. ಇಲ್ಲಿ ರಾಕೆಟ್ ಉಡಾವಣೆ ಏನಿದೆ, ಇದು ನ್ಯೂಟನ್ನ ಮೂರನೇ ಚಲನಾ ನಿಯಮವನ್ನು ಆಧರಿಸಿದೆ. ನ್ಯೂಟನ್ನ ಮೂರನೇ ಚಲನ ನಿಯಮ ಏನ್ ಹೇಳ್ತದ? ಪ್ರತಿಯೊಂದು ಕ್ರಿಯೆಗೆ ಸಮ ಮತ್ತು ವಿರುದ್ಧವಾದ ಪ್ರತಿಕ್ರಿಯೆ ಇದ್ದೇ ಇರ್ತದೆ ಎನ್ನುವಂಥದ್ದು. ರಾಕೆಟ್ ಉಡಾವಣೆಯಲ್ಲಿ ಕೆಳಮುಖವಾಗಿ ಚಿಮ್ಮುವಂತಹ ಇಂಧನ ಏನ್ ಮಾಡುತ್ತಾ? ಅಷ್ಟೇ ಮೇಲ್ಮುಖವಾಗಿ ಬಲದೊಂದಿಗೆ ರಾಕೆಟ್ ಮೇಲೇರಲು ಸಹಕಾರಿಯಾಗಿರ್ತದೆ. ಸೊ ನ್ಯೂಟನ್ನ ಮೂರನೇ ಚಲನಾ ನಿಯಮವನ್ನು ರಾಕೆಟ್ ಉಡಾವಣೆ ಹೊಂದಿರ್ತದೆ. ಉಷ್ಣತಾ ಮಾಪಕದಲ್ಲಿ ಪಾದರಸವನ್ನೇಕೆ ಬಳಸುತ್ತಾರೆ ಅಂತಕ್ಕಂಥದ್ದು. ಪಾದರಸವನ್ನ ಉಷ್ಣತಾ ಮಾಪಕದಲ್ಲಿ ಬಳಸಲು ಪ್ರಮುಖ ಕಾರಣ ಅಂತಂದ್ರೆ, ಈ ಪಾದರಸ ಏನಾಗುತ್ತೆ ಸ್ನೇಹಿತರೆ, ಹೊಳಿತದ ಎನ್ನುವಂಥದ್ದು. ಇನ್ನು ಇದು 44ರಿಂದ 360 ಡಿಗ್ರಿವರೆಗೂ ಕೂಡ ದ್ರವ ರೂಪದಲ್ಲೇ ಇರ್ತದ ಹಾಗೂ ಗಾಜಿಗೆ ಅಂಟೋದಿಲ್ಲ. ಪ್ರಮುಖವಾಗಿ ಏನಪ್ಪಾ ಅಂದ್ರೆ ಗಾಜಿಗೆ ಇದು ಅಂಟೋದಿಲ್ಲ. ಗಾಜಿನಲ್ಲಿ ಇದು ಅಪಾರದರ್ಶಕವಾಗಿದ್ದು ಆ ಮಟ್ಟವನ್ನು ಸುಲಭವಾಗಿ ಇದನ್ನು ಗುರುತಿಸಲಿಕ್ಕೆ ಸಹಕಾರಿಯಾಗಿರ್ತದೆ. ಆದ್ರಿಂದ ಏನ್ ಮಾಡ್ತಾರೆ, ಉಷ್ಣತಾ ಮಾಪಕದಲ್ಲಿ ಪಾದರಸವನ್ನ ಬಳಸ್ತಾರೆ.
ತೈಲ ಮತ್ತು ನೀರು ಮಿಶ್ರಣಗೊಳ್ಳುವುದಿಲ್ಲ, ಇದಕ್ಕೆ ಪ್ರಮುಖ ಕಾರಣ ಏನು? ಎಣ್ಣೆ ಮತ್ತು ನೀರು ಎರಡು ಕೂಡ ನೀವು ನೋಡ್ರಿ ಮಿಶ್ರಣಗೊಳ್ಳಂಗಿಲ್ಲ, ಬೇರೆ ಬೇರೆನೇ ಆಗಿರ್ತವೆ. ಇದಕ್ಕೆ ಪ್ರಮುಖ ಕಾರಣ ಏನು ಅಂತಂದ್ರೆ ತೈಲದ ಅಥವಾ ಎಣ್ಣೆ ಅಣುಗಳು ಏನಾಗ್ತವೆ, ನೀರಿನ ಅಣುಗಳಿಗಿಂತ ದೊಡ್ಡ ಗಾತ್ರವಾಗಿರ್ತವೆ. ಹಾಗಾಗಿ ಸುಲಭಕ್ಕೆ ಅವು ಏನಾಗಲ್ಲ, ನೀರಿನ ಜೊತೆಗೆ ಬೆರೆಯೋದಿಲ್ಲ. ಇನ್ನು ನೀರಿನ ಅಣುಗಳು ದ್ರವೀಯವಾಗಿರ್ತವೆ ಅನ್ನುವಂಥದ್ದು ಧ್ರುವೀಯ, ಆದರೆ ಆ ಅಣುಗಳ ಭಿನ್ನ ಧ್ರುವಗಳಲ್ಲಿ ಧನ ಮತ್ತು ಋಣ ಆವೇಶಗಳನ್ನ ನಾವು ನೋಡಬಹುದು. ಆದ್ರೆ ಈ ಗುಣವನ್ನ ತೈಲ ಹೊಂದಿರೋದಿಲ್ಲ. ಈ ಕಾರಣಗಳಿಂದ ಈ ಎಣ್ಣೆ ಮತ್ತು ನೀರು ಮಿಶ್ರಣಗೊಳ್ಳೋದಿಲ್ಲ. ಕೆರೆ ಬಾವಿ ನೀರನ್ನ ಶುದ್ಧೀಕರಿಸಲು ಇರುವಂತಹ ವಿಧಾನ ಯಾವುದು ಎಂತಕ್ಕಂಥದ್ದು. ಯಾವ ವಿಧಾನ ಅಂತಂದ್ರೆ ಕೆರೆ ಬಾವಿಯ ನೀರು ರೋಗಾಣುಗಳಿಂದ ಕೂಡಿರೋದ್ರಿಂದ ಕುಡಿಯಲು ಯೋಗ್ಯ ಆಗಿರೋದಿಲ್ಲ. ಜೊತೆಗೆ ಏನಪ್ಪಾ ಅಂದ್ರೆ ಕುದಿಸುವಿಕೆ, ಪ್ರತಿಕ್ಷೇಪಣಾ ವಿಧಾನ, ಬ್ಲೀಚಿಂಗ್ ಪೌಡರ್ ಸೇರಿಸುವುದರಿಂದ ಏನ್ ಮಾಡಬಹುದು, ಕೆರೆ ಮತ್ತು ಬಾವಿ ನೀರನ್ನ ಶುದ್ಧೀಕರಿಸಬಹುದಾಗಿರುತ್ತೆ. ಕುದಿಸುವಿಕೆ, ಪ್ರತಿಕ್ಷೇಪಣಾ ವಿಧಾನ ಮತ್ತು ಬ್ಲೀಚಿಂಗ್ ಪೌಡರ್ ಸೇರಿಸೋದ್ರಿಂದ. ನಮ್ಮನ್ನು ನಾವು ಕನ್ನಡಿಯಲ್ಲಿ ನೋಡಲು ಸಾಧ್ಯವಾಗುವುದು ಹೇಗೆ? ನಮ್ಮ ಬಿಂಬ ಕನ್ನಡಿಯೊಳಗೆ ನಾವು ಕಾಣ್ತೀವಿ, ಅದಕ್ಕೆ ಸಾಧ್ಯ ಆಗೋದು ಹೇಗೆ ಅಂತಂದ್ರೆ ವಸ್ತುವಿನಿಂದ ಒಂದು ಹೊರಟಂತಹ ಬೆಳಕಿನ ಕಿರಣಗಳು ಏನ್ ಮಾಡ್ತವೆ, ನಮ್ಮ ಕಣ್ಣನ್ನು ಪ್ರವೇಶಿಸಿದಾಗ ಆ ಬಿಂಬ ಏನಾಗತ್ತ ನಮಗೆ ಗೋಚರಿಸ್ತದ, ಕಾಣ್ತದ. ಇನ್ನು ನಾವು ಕನ್ನಡಿಯ ಎದುರಿಗೆ ನಿಂತಾಗ ಬೆಳಕಿನ ಮೂಲದಿಂದ ಹೊರಟಂತಹ ಬೆಳಕು ನಮ್ಮ ಮೇಲೆ ಬಿದ್ದು ಏನಾಗತ್ತ, ಪ್ರತಿಫಲಿತಗೊಂಡು ಕನ್ನಡಿಯಡೆಗೆ ಸಾಗ್ತದ. ಆವಾಗ ಆ ಬೆಳಕಿನ ಕಿರಣಗಳನ್ನು ಮತ್ತೆ ಕನ್ನಡಿ ಏನ್ ಮಾಡ್ತದ, ಪ್ರತಿಫಲಿಸ್ತದ. ಹಾಗೆ ಪ್ರತಿಫಲಿತಗೊಂಡಂತಹ ಕಿರಣಗಳು ನಮ್ಮ ಕಣ್ಣನ್ನ ಪ್ರವೇಶಿಸುವುದರಿಂದ ನಮಗೆ ಬಿಂಬ ಏನಾಗ್ತಾ ಗೋಚರವಾಗ್ತದ. ಅಂದ್ರೆ ನಮ್ಮ ಮುಖ ನಮ್ಗ ಕನ್ನಡಿ ಒಳಗೆ ಕಾಣ್ತದ ಎನ್ನುವಂಥದ್ದು. ರಕ್ತ ಕೆಂಪಾಗಿರಲು ಪ್ರಮುಖ ಕಾರಣವೇನು? ಸೊ ಮನುಷ್ಯನ ರಕ್ತ ಕೆಂಪಾಗಿರ್ತದ, ಪ್ರಮುಖ ಕಾರಣ ಏನಂತಂದ್ರೆ ಹಿಮೋಗ್ಲೋಬಿನ್. ಹಿಮೋಗ್ಲೋಬಿನ್ ಎಂಬಂತಹ ವರ್ಣಕವನ್ನ ಹೊಂದಿರುವುದರಿಂದ ರಕ್ತ ಕೆಂಪಾಗಿ ಕಾಣ್ತದ. ಹಿಮೋಗ್ಲೋಬಿನ್ ನಲ್ಲಿ ಏನಿರ್ತದ, ಕಬ್ಬಿಣದ ಅಂಶ ಕಂಡು ಬರ್ತದ. ಜೊತೆಗೆ ಏನಪ್ಪಾ ಅಂದ್ರೆ ಆಮ್ಲಜನಕದ ಗ್ರಹಿಕೆಯಿಂದ ಇದು ಕೆಂಪಾಗಿರ್ತದೆ ಎನ್ನುವಂಥದ್ದು. ಸೂರ್ಯನಲ್ಲಿ ಅಗಾಧವಾದ ಬೆಳಕು ಮತ್ತು ಶಾಖ ಹೇಗೆ ಉತ್ಪತ್ತಿ ಆಗ್ತದೆ ಎನ್ನುವಂಥದ್ದು. ಹೇಗೆ ಅಂತ ಅಂದ್ರೆ ಸ್ನೇಹಿತರೆ, ಸೂರ್ಯನಲ್ಲಿ 71% ಏನಾಗಿರ್ತದ, ಜಲಜನಕದ ಧಾತುವಿನಿಂದ ಕೂಡಿರುವಂಥದ್ದು. ಉಷ್ಣ ಬೈಜಿಕ ಸಮ್ಮಿಲನ ಕ್ರಿಯೆ, ಉಷ್ಣ ಬೈಜಿಕ ಸಮ್ಮಿಲನ ಕ್ರಿಯೆಯಿಂದ ಸೂರ್ಯನಲ್ಲಿ ಏನಾಗತ್ತ, ಅಗಾಧವಾದ ಶಕ್ತಿ ಮತ್ತು ಬೆಳಕು ಉಂಟಾಗ್ತದೆ. ಅಗಾಧವಾದ ಶಕ್ತಿ ಮತ್ತು ಬೆಳಕು. ನೀರಿನ ಅಸಂಗತ ವಿಕಾಸ ಅಂತ ಅಂದ್ರೇನು? ನೀರಿನ ಅಸಂಗತ ವಿಕಾಸ ಅಂದ್ರೇನು?
ಏನಂದ್ರೆ ಯಾವುದೇ ವಸ್ತು ಉಷ್ಣವನ್ನ ನೀಡಿದಾಗ ಅದೇನಾಗತ್ತ? ವಿಕಸನಗೊಳ್ಳುತ್ತದೆ. ಉಷ್ಣವನ್ನ ನೀವು ಕಾಯಿಸ್ರಿ ಯಾವುದೇ ವಸ್ತುವನ್ನ, ಅದು ಏನಾಗ್ತದೆ? ದೊಡ್ಡದಾಗ್ತದ. ಇನ್ನು ಉಷ್ಣವನ್ನ ಕಡಿಮೆ ಮಾಡಿದಾಗ ಏನಾಗ್ತವ? ಸಂಕುಚನವಾಗ್ತದೆ ಅನ್ನುವಂಥದ್ದು. ಕಬ್ಬಿಣದ ಸರಳು, ಕಬ್ಬಿಣದ ಬಿಲ್ಲೆ ನೋಡ್ರಿ, ಅದನ್ನ ನೀವು ಕಾಯಿಸಿದಾಗ ವಿಕಸನಗೊಳ್ತದ, ನೀವು ಅದನ್ನ ತಂಪು ಮಾಡಿದ್ರೆ ಸಂಕುಚಿತಗೊಳ್ತದ. ಆದ್ರೆ ನೀರೇನಾಗತ್ತ? ನೀರು ಮಾತ್ರ 0 ಡಿಗ್ರಿಯಿಂದ 4 ಡಿಗ್ರಿವರೆಗೆ ಉಷ್ಣಾಂಶ ಹೆಚ್ಚಿಸಿದಾಗ ವಿಕಾಸವಾಗುವ ಬದಲು ಏನಾಗ್ತದ? ಅದು ಸಂಕುಚನೆಗೊಳ್ತದ. ಹಾಗೂ 4 ಡಿಗ್ರಿಯಿಂದ 0 ಡಿಗ್ರಿವರೆಗೆ ನೀವು ಉಷ್ಣಾಂಶ ಕಡಿಮೆ ಆದಾಗ ಸಂಕುಚನವಾಗುವ ಬದಲು ವಿಕಸನಗೊಳ್ತದ. ಇಂತಹ ನೀರಿನ ಗುಣವನ್ನ ನಾವೇನಂತ ಕರಿತೀವಿ? ಅಸಂಬದ್ಧ ವಿಕಾಸ ಅಂತ ಕರಿತೀವಿ. ಅಸಂಬದ್ಧ ವಿಕಾಸ, ಅನಾಮೋಲಸ್ ಎಕ್ಸ್ಪ್ಯಾನ್ಷನ್ ಅಂತ ಕರೀತಾರೆ. ಅಂದ್ರೆ ಈ ಕೆಲವು ಇನ್ನಿತರೆ ವಸ್ತುಗಳಿಗಿಂತ ಇದು ವಿರುದ್ಧವಾಗಿರ್ತದೆ. ಹಿಂಗ ನೀರಿನ ಗರಿಷ್ಠ ಸಾಂದ್ರತೆ ಇರುವುದು 4 ಡಿಗ್ರಿ ಸೆಂಟಿಗ್ರೇಡ್ ನಲ್ಲಿ ಇರ್ತದೆ ಎನ್ನುವಂಥದ್ದು. ನಿರ್ವಾತ ಪ್ರದೇಶದಲ್ಲಿ ಶಬ್ದ ಕೇಳದಿರಲು ಕಾರಣವೇನು? ನಿರ್ವಾತ ಪ್ರದೇಶದಲ್ಲಿ ಶಬ್ದ ಕೇಳದಿರಲು ಪ್ರಮುಖ ಕಾರಣ ಅಂತಂದ್ರೆ ಶಬ್ದ ನಿರ್ವಾತ ಪ್ರದೇಶದಲ್ಲಿ ಕೇಳಿಸುವುದಿಲ್ಲ. ಕಾರಣ, ಶಬ್ದ ಪ್ರಸಾರಕ್ಕೆ ಏನ್ ಬೇಕು? ಮಾಧ್ಯಮ ಅವಶ್ಯಕ. ಆದ್ರೆ ಮಾಧ್ಯಮ ಇಲ್ಲದೆ ಹೋದಾಗ ಶಬ್ದ ಕೇಳಿಸುವುದಿಲ್ಲ. ಶಬ್ದದ ಅಲೆಗಳು ಏನ್ ಮಾಡ್ತವೆ? ಉದ್ದ ಅಲೆಗಳು ಆಗಿರ್ತವೆ. ಆದ್ರಿಂದ ಇವುಗಳು ಶಬ್ದ ಪ್ರಸಾರ ಮಾಡ್ಲಿಕ್ಕೆ ಮಾಧ್ಯಮ ಬೇಕೇ ಬೇಕು. ಮಾಧ್ಯಮ ಇಲ್ಲ ಅಂತಂದ್ರೆ ಶಬ್ದ ನಮಗೆ ಕೇಳಿಸುವುದಿಲ್ಲ. ಮುಂದಿನ ಪ್ರಶ್ನೆ ಸ್ನೇಹಿತರೆ, ಕಬ್ಬಿಣದ ತುಂಡು ನೀರಿನಲ್ಲಿ ಮುಳುಗುತ್ತದೆ, ಆದರೆ ಪಾದರಸದಲ್ಲಿ ತೇಲುತ್ತದೆ. ಇದಕ್ಕೆ ಪ್ರಮುಖ ಕಾರಣವೇನು? ಸ್ನೇಹಿತರೆ, ಸರಿಯಾದ ಕಾರಣ ಅಂತಂದ್ರೆ ಕಬ್ಬಿಣದ ಸಾಂದ್ರತೆ ಏನಾಗಿರ್ತದ? ನೀರಿನ ಸಾಂದ್ರತೆಗಿಂತ ಹೆಚ್ಚಾಗಿರ್ತದ ಹಾಗೂ ಪಾದರಸದ ಸಾಂದ್ರತೆಗಿಂತ ಕಬ್ಬಿಣದ ಸಾಂದ್ರತೆ ಕಡಿಮೆ ಆಗಿರ್ತದ. ಹೀಗಾಗಿ ಕಬ್ಬಿಣ ಏನಾಗ್ತದ? ನೀರಿನಲ್ಲಿ ಮುಳುಗ್ತದ, ಪಾದರಸದಲ್ಲಿ ತೇಲ್ತದ. ನಕ್ಷತ್ರಗಳು ಮಿನುಗಲು ಅಥವಾ ಹೊಳೆಯಲು ಕಾರಣ ಏನು ಅಂತಕ್ಕಂಥದ್ದು. ಸ್ನೇಹಿತರೆ, ಸರಿಯಾದ ಉತ್ತರ ಅಂತಂದ್ರೆ ನಕ್ಷತ್ರಗಳಿಂದ ಬರುವಂತಹ ಬೆಳಕು ಏನಾಗ್ತದ? ವಾಯುಮಂಡಲದ ಹಲವು ಪದರಗಳನ್ನ ದಾಟಿ ಬರ್ತದ. ಸೊ ಅಲ್ಲಿ ಸಾಂದ್ರತೆ ಬೇರೆ ಬೇರೆ ಭಿನ್ನವಾಗಿರ್ತದ. ಜೊತೆಗೆ ವಕ್ರೀಭವನ ಅಥವಾ ರಿಫ್ರಾಕ್ಷನ್ ಅಂತ ಏನ್ ಕರಿತೀವಿ, ಆ ವಕ್ರೀಭವನದ ಆಧಾರದ ಮೇಲೆ ಏನ್ ಮಾಡ್ತವೆ? ನಕ್ಷತ್ರಗಳು ಮಿನುಗುವ ರೀತಿ ನಮ್ಗ ಕಂಡು ಬರ್ತವೆ. ಮುಂದಿನ ಸ್ನೇಹಿತರೆ, ಮರಳುಗಾಡಿನಲ್ಲಿ ಮರೀಚಿಕೆ ಕಂಡು ಬರಲು ಕಾರಣ ಏನು ಅಂತಕ್ಕಂಥದ್ದು. ಮರಳುಗಾಡಿನಲ್ಲಿ ಮರೀಚಿಕೆ ಕಂಡು ಬರಲು ಪ್ರಮುಖ ಕಾರಣ ಬೆಳಕಿನ ಸಂಪೂರ್ಣ ಆಂತರಿಕ ಪ್ರತಿಫಲನದ ತತ್ವದ ಆಧಾರದ ಮೇಲೆ ಈ ಮರಳುಗಾಡಿನಲ್ಲಿ ಏನಾಗುತ್ತಾ? ನೀರ್ ಇದ್ದಂಗೆ ಕಂಡು ಬರ್ತದೆ. ಅದನ್ನ ಮರೀಚಿಕೆ ಅಂತ ನಾವು ಕರಿತೀವಿ ಅಲ್ವಾ? ನೆಕ್ಸ್ಟ್ ಪ್ರಶ್ನೆ, ಬೆಳಕಿನ ವಕ್ರೀಭವನದ ಅನ್ವಯಗಳು ಯಾವುದು ಅನ್ನುವಂಥದ್ದು ಬರ್ತಾ ಇದ್ದಾವೆ. ಇಲ್ಲಿ ಪ್ರಮುಖ ಅಂಶಗಳನ್ನು ನೀವು ನೋಡಬಹುದು. ಬೆಳಕಿನ ವಕ್ರೀಭವನದ ಅನ್ವಯಗಳಂತಂದ್ರೆ ಓರೆಯಾಗಿ ನೀರಿನಲ್ಲಿ ಮುಳುಗಿಸಿದಂತಹ ಪೆನ್ಸಿಲ್ ನಮಗೇನಾಗುತ್ತಾ? ಕಟ್ಟಾದಂತೆ, ತುಂಡರಿಸಿದಂತೆ ನಮ್ಗೆ ಕಂಡು ಬರ್ತದೆ. ಇನ್ನು ನೀರಿನಲ್ಲಿ ಮುಳುಗಿದಂತಹ ನಾಣ್ಯ ಮೇಲೇರಿದಂತೆ ನಮ್ಗೆ ಕಂಡು ಬರ್ತದೆ. ಇದಕ್ಕೆ ಕಾರಣ ಬೆಳಕಿನ ವಕ್ರೀಭವನ ಕಾರಣವಾಗಿರ್ತದೆ.
ಸೂರ್ಯನ ಉದಯದ ಮುಂಚೆ ಮತ್ತು ಸೂರ್ಯಾಸ್ತವಾದ ನಂತರ ಬೆಳಕು ಕಂಡುಬರುವಂಥದ್ದು. ಇನ್ನು ನಕ್ಷತ್ರಗಳು ಹೊಳೆಯುವುದು, ಇದು ಬೆಳಕಿನ ವಕ್ರೀಭವನಕ್ಕೆ ಪ್ರಮುಖ ಕಾರಣ. ಇನ್ನು ಡ್ರೈವಿಂಗ್ ಬೋರ್ಡ್ ಎತ್ತರಕ್ಕೆ ಬಂದಂತೆ ನಮಗೆ ಕಂಡು ಬರುವಂಥದ್ದು. ಕೊಳದಲ್ಲಿರುವಂತಹ ಮೀನು ದಡದಲ್ಲಿರುವಂತಹ ವ್ಯಕ್ತಿಗೆ ಹತ್ತಿರದಲ್ಲೇ ಇರುವಂತೆ ಕಂಡು ಬರ್ತದ. ಅದೇ ಮೀನಿಗೆ ವ್ಯಕ್ತಿ ದೂರವಾದಂತೆ ಭಾಸವಾಗ್ತದ. ಇದು ಬೆಳಕಿನ ವಕ್ರೀಭವನಕ್ಕೆ ಪ್ರಮುಖ ಅನ್ವಯಗಳಾಗಿರ್ತವೆ. ಇನ್ನು ವ್ಯಕ್ತಿ ಮತ್ತು ಮೀನು ಒಂದೇ ಮಾಧ್ಯಮದಲ್ಲಿರುವಾಗ ಯಾವುದೇ ವ್ಯತ್ಯಾಸ ಕಂಡುಬರುವುದಿಲ್ಲ. ಸೌದೆಯನ್ನು ಬೆಂಕಿಯಲ್ಲಿ ಸುಡುವಾಗ ಚಟಪಟ ಸಿಡಿಯಲು ಪ್ರಮುಖ ಕಾರಣವೇನು ಎನ್ನುವಂಥದ್ದು. ಇದಕ್ಕೆ ವೈಜ್ಞಾನಿಕ ಕಾರಣ ಏನು ಅಂತಂದ್ರೆ, ಸೌದೆಯ ರಂಧ್ರ ಏನು ತೂತಿರ್ತಾವಲ್ಲ, ರಂಧ್ರಗಳಲ್ಲಿ ವಿವಿಧ ಅನಿಲಗಳು ಇರ್ತವೆ. ಆ ವಿವಿಧ ಅನಿಲಗಳು ಇರೋದ್ರಿಂದ ಸೌದೆ ಉರಿಯುವಾಗ ಏನಾಗತ್ತ, ಚಟಪಟ ಎನ್ನುವಂತಹ ಸಿಡಿಯುವ ಶಬ್ದ ನಮಗ ಕೇಳಿಸ್ತದ. ಒಂದು ಮರದ ತುಂಡು ಹಾಗೂ ಕಬ್ಬಿಣದ ಗುಂಡನ್ನು ಏಕಕಾಲದಲ್ಲಿ ನಿರ್ವಾತ ಪ್ರದೇಶದಲ್ಲಿ ಮೇಲಿಂದ ಬಿಟ್ಟಾಗ ಯಾವುದು ಮೊದಲು ಭೂಮಿಯನ್ನು ತಲುಪುತ್ತದೆ ಅಂತ ಇದೆ. ಸ್ನೇಹಿತರೆ, ಸರಿಯಾದ ಉತ್ತರ ಭೂಮಿ ಏನಾಗತ್ತ, ಗುರುತ್ವಾಕರ್ಷಣೆ. ಹೌದಾ? ಭೂಮಿಯ ಗುರುತ್ವಾಕರ್ಷಣೆ ಎರಡೂ ವಸ್ತುಗಳ ಮೇಲೆ ಒಂದೇ ರೀತಿ ಇರ್ತದೆ. ನಿರ್ವಾತದಲ್ಲಿ ಅದಕ್ಕೆ ವಾಯುವಿನ ಪ್ರತಿರೋಧ ಇಲ್ಲದೆ ಇರೋದ್ರಿಂದ ಎರಡು ವಸ್ತುಗಳೇನಾಗ್ತವೆ, ಒಂದೇ ವೇಗದಲ್ಲಿ ನೆಲಕ್ಕೆ ಬೀಳ್ತವೆ. ನಿರ್ವಾತದಲ್ಲಿ ಎರಡು ವಸ್ತುಗಳು ಒಂದೇ ಒಂದು ವೇಗದಲ್ಲಿ ನೆಲಕ್ಕೆ ಬೀಳ್ತವೆ. ಬಂದೂಕಿನಿಂದ ಗುಂಡು ಹಾರಿಸಿದ ವ್ಯಕ್ತಿ ತುಸು ಹಿಂದಕ್ಕೆ ಜರುಗುತ್ತಾನೆ, ಇದಕ್ಕೆ ಕಾರಣವೇನು? ಇದು ನ್ಯೂಟನ್ನಿನ ಮೂರನೇ ನಿಯಮದ ಮೇಲೆ ಆಧಾರಿತವಾಗಿರುವಂಥದ್ದು. ಬಂದೂಕಿನಿಂದ ನಿರ್ದಿಷ್ಟ ಸಂವೇಗದಿಂದ ಗುಂಡು ಹೊರಟಾಗ ಅದಕ್ಕೆ ಸಮಾನವಾದಂತಹ ಸಂವೇಗ ವಿರುದ್ಧ ದಿಕ್ಕಿನಲ್ಲಿ ಏನಾಗುತ್ತ, ಬಂದೂಕಿನ ಮೇಲೂ ಅದರ ಪ್ರಭಾವ ಉಂಟಾಗ್ತದೆ. ಆದ್ರಿಂದ ಗುಂಡು ಹಾರಿಸಿದ ತಕ್ಷಣ ಗುಂಡು ಮುಂದೆ ಹೋಗ್ತದ. ಆಗ ಆ ವ್ಯಕ್ತಿ ಏನ್ ಮಾಡ್ತಾನೆ, ತುಸು ಹಿಂದಕ್ಕೆ ಸರಿತಾನೆ. ಯಾಕಂದ್ರೆ ಅದು ಮುಂದೆ ಗುಂಡು ಚಲಿಸದಂತೆ ಹಿಂದೆ ಅದು ಅದರ ಪ್ರಭಾವ ಬೀರ್ತದ. ಇದು ನ್ಯೂಟನ್ನಿನ ಮೂರನೇ ಚಲನಾ ನಿಯಮವನ್ನ ಆಧರಿಸಿರ್ತದ. ಟಿಪಾಯಿಯನ್ನು ಹಿಂದಿನಿಂದ ತಳ್ಳುತ್ತಾ ಉರುಳಿಸಿಕೊಂಡು ಹೋಗುವುದು ಸುಲಭ, ಆದರೆ ಮೇಲಿಂದ ಎಳೆಯುತ್ತಾ ಮುಂದುವರಿಸುವುದು ಕಷ್ಟದಾಯಕ. ಒಂದು ಟಿಪಾಯಿ ನೀವು ನೋಡ್ರಿ, ಅದನ್ನ ಹಿಂದಿನಿಂದ ತಳ್ಕೊಂತ ಮುಂದುವರಿಸ್ಕೊಂಡು ಹೋಗ್ಬೋದು. ಆದ್ರೆ ಅದನ್ನ ನಾವು ಮೇಲಿಂದ ಎಳಿತಾ ಹೋದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಯಾಕೆ ಕಾರಣ ಅಂತಂದ್ರೆ ಉರುಳುವ ವಸ್ತುವಿನ ಘರ್ಷಣೆ ಏನಾಗಿರ್ತದ, ಬಲ ಕಡಿಮೆ ಆಗಿರ್ತದೆ. ಉರುಳ್ತಾ ಇರುವಂತ ವಸ್ತುವಿನ ಮೇಲೆ ನಾವು ಸ್ವಲ್ಪ ಬಲ ಹಾಕಿದ್ರೆ ಸಾಕು, ಅದು ಮುಂದೆ ಹೋಗ್ತದೆ. ಆದ್ರೆ ಜಾರುವಾಗ ಬಳಕೆ ಆಗುವಂತ ಘರ್ಷಣಾ ಬಲ ಹೆಚ್ಚಾಗಿರ್ತದೆ. ಆದ್ರಿಂದ ಮುಂದಕ್ಕೆ ಉರುಳಿಸಿಕೊಂಡು ಹೋಗುವುದು ಬಹಳ ಸುಲಭ, ಆದ್ರೆ ಹಿಂದಿನಿಂದ ಎಳೆಯುವುದು ಕಷ್ಟ ಆಗ್ತದ.
ಕಾಯವು ಭೂಮಧ್ಯ ರೇಖೆಗಿಂತ ಧ್ರುವಗಳ ಬಳಿ ತುಸು ಹೆಚ್ಚು ತೂಗುತ್ತದೆ. ಇದಕ್ಕೆ ಪ್ರಮುಖ ಕಾರಣವೇನು? ಸರಿಯಾದ ಉತ್ತರ ಸ್ನೇಹಿತರೆ, ಭೂಮಧ್ಯ ರೇಖೆಗೆ ಹೋಲಿಸಿದರೆ ಧ್ರುವಗಳು ಏನದಾವಲ್ಲ ಅವು ಭೂಕೇಂದ್ರಕ್ಕೆ ಹತ್ತಿರವಾಗಿರ್ತವೆ. ಆದ ಕಾರಣ ಧ್ರುವಗಳಲ್ಲಿ ಗುರುತ್ವಾಕರ್ಷಣ ಬಲ ಹೆಚ್ಚಾಗಿರ್ತದೆ. ಧ್ರುವ ಪ್ರದೇಶಗಳಲ್ಲಿ ಗುರುತ್ವಾಕರ್ಷಣ ಬಲ ಹೆಚ್ಚಾಗಿರ್ತದ. ಕಾಯವೊಂದರ ತೂಕ ಹೆಚ್ಚಾಗಲು ಕೂಡ ಭೂತ್ಯಾಜ್ಯ ಕಾರಣವಾಗಿರ್ತದೆ ಅನ್ನುವಂಥದ್ದು. ಕಾಯದ ತೂಕ ಭೂಕೇಂದ್ರದಲ್ಲಿ ಶೂನ್ಯವಾಗಿರಲು ಕಾರಣವೇನು? ಒಂದು ಕಾಯದ ತೂಕ ಭೂಕೇಂದ್ರದಲ್ಲಿ ಶೂನ್ಯವಾಗಿರುವುದಕ್ಕೆ ಪ್ರಮುಖ ಕಾರಣ ಏನು ಅಂತಂದ್ರೆ, ಭೂಕೇಂದ್ರದಲ್ಲಿ ಭೂತ್ಯಾಜ್ಯ ಮತ್ತು ವಸ್ತುವಿನ ಮೇಲಿನ ಗುರುತ್ವಾಕರ್ಷಣೆ ಶೂನ್ಯ ಆಗಿರ್ತದೆ. ಹೀಗಾಗಿ ವಸ್ತುವಿನ ತೂಕ ಕೂಡ ಶೂನ್ಯ. ಭೂಮಧ್ಯ ರೇಖೆಯಲ್ಲಿ ವಸ್ತುವಿನ ತೂಕ ಕಡಿಮೆ ತೂಗಲು ಕಾರಣವೇನು? ಇದಕ್ಕೆ ಪ್ರಮುಖ ಕಾರಣ ಏನಂತಂದ್ರೆ, ಭೂಮಧ್ಯ ರೇಖೆಯಲ್ಲಿ ಭೂತ್ಯಾಜ್ಯ ಕಡಿಮೆ ಇರೋದ್ರಿಂದ, ಭೂಕೇಂದ್ರ ಹತ್ತಿರವಾಗಿರೋದ್ರಿಂದ ವಸ್ತುವಿನ ತೂಕ ಕಡಿಮೆ ತೂಗ್ತದ. ಧ್ರುವ ಪ್ರದೇಶಗಳಲ್ಲಿ ಗುರುತ್ವಾಕರ್ಷಣೆ ಬಲ ಹೆಚ್ಚಾಗಿರ್ತದ. ಬೇಸಿಗೆಯಲ್ಲಿ ನಾವು ಬೆವರಲು ಪ್ರಮುಖ ಕಾರಣವೇನು ಎಂತಕ್ಕಂಥದ್ದು. ಬೇಸಿಗೆಯಲ್ಲಿ ನಾವು ಯಾಕೆ ಜಾಸ್ತಿ ಬೆವಿತೀವಿ ಅಂತಂದ್ರೆ, ದೇಹದ ಉಷ್ಣಾಂಶ ಹೆಚ್ಚಿದಾಗ ಬೆವರು ಬಿಡುಗಡೆ ಆಗ್ತದ, ಇನ್ನು ಬೆವರಿನ ಗ್ರಂಥಿಗಳು ಉತ್ತೇಜನಗೊಳ್ತವೆ. ಹೀಗಾಗಿ ಬೆವರು ದೇಹದ ಮೇಲಿಂದ ಆವಿಯಾಗಿ ಹೋಗುವಾಗ ದೇಹ ತಂಪಾಗಿ ಉಷ್ಣವು ಏನಾಗ್ತದ, ತುಸು ಕಡಿಮೆ ಆಗ್ತದ ಎನ್ನುವಂಥದ್ದು. ಸೊ ಹೀಗಾಗಿ ಏನಾಗತ್ತ, ಉಷ್ಣಾಂಶ ಹೆಚ್ಚಿದಾಗ ಬೆವರಿನ ಗ್ರಂಥಿಗಳು ಆಕ್ಟಿವ್ ಆಗ್ತವೆ, ಅವಾಗ ಏನಾಗ್ತದ, ಬೆವರು ಹೊರಬರ್ತದ. ಮಳೆಗೂ ಮುನ್ನ ಸಾಮಾನ್ಯವಾಗಿ ಬೆವರುವುದೇಕೆ ಎನ್ನುವಂಥದ್ದು. ಸೊ ಇದಕ್ಕೆ ಮುಖ್ಯ ಕಾರಣ, ಮಳೆ ಬರೋದಕ್ಕಿಂತ ಮುಂಚೆ ವಾತಾವರಣದಲ್ಲಿ ಏನಾಗುತ್ತಾ, ಆರ್ದ್ರತೆಯ ಪ್ರಮಾಣ ಬಹಳ ಹೆಚ್ಚಾಗಿರ್ತದೆ. ಇದರಿಂದಾಗಿ ಮಳೆಗೂ ಮುನ್ನ ದೇಹದಿಂದ ಬೆವರು ಹೊರಬರ್ತದ. ಹಾರುವ ಬಲೂನ್ ಮೇಲೇರಲು ಕಾರಣವೇನು? ಪ್ರಮುಖ ಕಾರಣ ಅಂತಂದ್ರೆ ಸ್ನೇಹಿತರೆ, ಹಾರುವ ಬಲೂನ್ಗಳಲ್ಲಿ ಏನ್ ಮಾಡ್ತಾರೆ, ಹಗುರವಾಗಿರುವಂತಹ ಅನಿಲಗಳನ್ನ ಸೇರಿಸ್ತಾರೆ. ಉದಾಹರಣೆಗೆ ಅದು ಜಲಜನಕ ಆಗಿರ್ಬೋದು ಅಥವಾ ಹೀಲಿಯಂ ಆಗಿರ್ಬೋದು. ಜಲಜನಕ ಅಥವಾ ಹೀಲಿಯಂ ಅನಿಲವನ್ನ ತುಂಬೋದ್ರಿಂದ ಇವೆರಡು ಕೂಡ ಏನಪ್ಪಾ ಅಂದ್ರೆ ಹಗುರವಾದ ಅನಿಲಗಳು. ಇವು ಏನ್ ಮಾಡ್ತವೆ, ಆ ಬಲೂನ್ ಅನ್ನ ಮೇಲಕ್ಕೆ ಒಯ್ಯುವಂತೆ ಸಹಾಯ ಮಾಡ್ತವೆ. ಒಂದೇ ಉಷ್ಣತೆಯಲ್ಲಿರುವ ಎರಡು ವಸ್ತುಗಳ ನಡುವಿನ ಶಾಖ ಪ್ರಸಾರವಾಗದಿರಲು ಕಾರಣವೇನು ಅಂತಕ್ಕಂಥದ್ದು. ಸರಿಯಾದ ಉತ್ತರ ಅಂತಂದ್ರೆ ಇದು ಉಷ್ಣಗತಿಶಾಸ್ತ್ರದ ಶೂನ್ಯ ನಿಯಮದ ತತ್ವವನ್ನ ಆಧರಿಸಿರ್ತದೆ. ಒಂದೇ ಉಷ್ಣತೆಯಲ್ಲಿರುವಂತಹ ಎರಡು ವಸ್ತುಗಳ ನಡುವಿನ ಶಾಖ ಪ್ರಸಾರ ಆಗೋದಿಲ್ಲ, ಅಥವಾ ಎರಡು ವಸ್ತುಗಳ ಉಷ್ಣತೆ ಒಂದೇ ಇದ್ದಾಗ ಪರಸ್ಪರ ಸಂಪರ್ಕದಲ್ಲಿದ್ರೂ ಕೂಡ ಶಾಖ ಒಂದರಿಂದ ಇನ್ನೊಂದಕ್ಕೆ ಹರಿಯಲು ಬಿಡುವುದಿಲ್ಲ ಎನ್ನುವಂಥದ್ದು. ಶುದ್ಧ ನೀರು ಕುಡಿಯಲು ಯೋಗ್ಯವಲ್ಲ ಯಾಕೆ? ಯಾಕಂತಂದ್ರೆ ಸ್ನೇಹಿತರೆ, ಶುದ್ಧ ನೀರಿನಲ್ಲಿ ಉಪಯುಕ್ತಕಾರಿ ಲವಣಾಂಶಗಳು ಇರೋದಿಲ್ಲ. ಉಪಯುಕ್ತಕಾರಿಯಾಗಿರುವಂತಹ ಲವಣಾಂಶಗಳು ಕರಗದೇ ಇರೋದ್ರಿಂದ ಶುದ್ಧ ನೀರು ಕುಡಿಯಲು ಯೋಗ್ಯವಲ್ಲ. ಯಾಕಂದ್ರೆ ಶುದ್ಧ ನೀರು ಪ್ಯೂರಿಫೈ ವಾಟರ್ ಅಂತ ನಾವೆಲ್ಲ ಕೆಲವೊಂದ್ಸಲ ಕರಿತಿರ್ತೀವಿ, ಅದಕ್ಕೆ ಆದ್ರೆ ದೇಹಕ್ಕೆ ಬೇಕಾಗಿರುವಂತಹ ಕೆಲವು ಲವಣಾಂಶಗಳು ಅದರಲ್ಲಿ ಇರೋದಿಲ್ಲ, ಹಾಗಾಗಿ ಅದು ಕುಡಿಯಲು ಯೋಗ್ಯ ಅಲ್ಲ.
ನೀರು ವೇಗವಾಗಿ ಚಲಿಸುತ್ತದೆ, ಆದರೆ ಜೇನುತುಪ್ಪ ನಿಧಾನವಾಗಿ ಚಲಿಸಲು ಕಾರಣವೇನು ಎಂತಕ್ಕಂಥದ್ದು. ನೀರು ತೆಳುವಾಗಿರ್ತದೆ, ತೆಳುವಾದ್ರಿಂದ ಅದರ ವಿಸ್ಕಾಸಿಟಿ ಅಂತ ಕರಿತೀವಿ, ಕಡಿಮೆ ಇರ್ತದ. ಇನ್ನು ಜೇನುತುಪ್ಪ ದಪ್ಪ, ಆದ್ರಿಂದ ಅದರ ವಿಸ್ಕಾಸಿಟಿ ಹೆಚ್ಚಾಗಿರ್ತದ. ಹೀಗಾಗಿ ನೀರು ವೇಗವಾಗಿ ಚಲಿಸ್ತದ, ಜೇನುತುಪ್ಪ ನಿಧಾನವಾಗಿ ಚಲಿಸ್ತದ. ಮಂಜುಗಡ್ಡೆ ನೀರಿನಲ್ಲಿ ತೇಲ್ತದ, ಮದ್ಯಸಾರದಲ್ಲಿ ಮುಳುಗ್ತದ. ಇದಕ್ಕೆ ಪ್ರಮುಖ ಕಾರಣ ಏನು? ಮಂಜುಗಡ್ಡೆ ಏನಾಗದ, ನೀರಿಗಿಂತ ಹಗುರವಾಗಿರ್ತದ, ಆದ್ರೆ ಮದ್ಯಸಾರಕ್ಕಿಂತ ಭಾರವಾಗಿರ್ತದ. ಹೀಗಾಗಿ ಮಂಜುಗಡ್ಡೆ ನೀರಿನಲ್ಲಿ ತೇಲ್ತದ, ಮದ್ಯಸಾರದಲ್ಲಿ ಮುಳುಗ್ತದ. ಕೂಗಿ ಹೇಳುವಾಗ ನಾವು ನಮ್ಮ ಅಂಗೈಗಳನ್ನು ಬಾಯಿಯ ಬಳಿ ಹಿಡಿದುಕೊಳ್ಳುವುದೇಕೆ? ಯಾರನ್ನಾದ್ರೂ ಕೂಗ್ಬೇಕಾದ್ರೆ ನಾವು ನಮ್ಮ ಬಾಯಿಯನ್ನ ಬಾಯಿ ಬಳಿ ಏನ್ ಮಾಡ್ತೇವೆ, ಅಂಗೈ ಹಿಡಿತೀವಿ. ಇದಕ್ಕೆ ಪ್ರಮುಖ ಕಾರಣ ಏನು ಅಂತಂದ್ರೆ, ಬಾಯಿಯ ಎರಡೂ ಬದಿಯಲ್ಲಿ ಕೈಗಳನ್ನು ಇಟ್ಟು ಕೂಗುವುದರಿಂದ ಶಬ್ದ ಏನಾಗತ್ತ, ಎಲ್ಲಾ ದಿಕ್ಕಿನಲ್ಲಿ ಹರಡುವುದನ್ನ ನಾವು ಏನಪ್ಪಾ ಅಂದ್ರ ತಡೀತದ. ನಿರ್ದಿಷ್ಟ ದಿಕ್ಕಿನಲ್ಲಿಯೇ ಚಲಿಸುವುದರಿಂದ ಹೆಚ್ಚು ದೂರ ಅದು ತಲುಪ್ತದ. ಹೀಗಾಗಿ ಯಾರನ್ನಾದ್ರೂ ಕೂಗುವಾಗ ಬಾಯಿಯ ಬಳಿ ನಾವು ಅಂಗೈಗಳನ್ನ ಹಿಡಿದುಕೊಳ್ತೇವೆ. ಸೈಕಲ್ ಚಾಲಕ ಸೈಕಲ್ ಚಲಿಸುವಾಗಿಂತ ಪ್ರಾರಂಭದಲ್ಲಿ ಹೆಚ್ಚು ಶಕ್ತಿಯನ್ನು ಬಳಸಬೇಕಾಗ್ತದೆ. ಏಕೆ? ಸೈಕಲ್ ಚಲಿಸಲು ಪ್ರಾರಂಭಿಸಬೇಕಂದ್ರೆ ಅದಕ್ಕೆ ಸಂವೇಗವನ್ನ ನಾವು ಒದಗಿಸಬೇಕು. ಆದ್ರಿಂದ ಪ್ರಾರಂಭದಲ್ಲಿ ಹೆಚ್ಚಿನ ಶಕ್ತಿಯನ್ನು ಒದಗಿಸಬೇಕು. ಒಂದು ಬಾರಿ ಸಂವೇಗ ಪಡೆದ ನಂತರ ಹೆಚ್ಚು ಶಕ್ತಿಯ ಅವಶ್ಯಕತೆ ಇರುವುದಿಲ್ಲ. ಅವಾಗ ಏನಪ್ಪಾ ಅಂದ್ರೆ ಆ ಸೈಕಲ್ ಸರಳವಾಗಿ ಚಲಿಸ್ತಾ ಹೋಗ್ತದ. ಸೊ ಇದಿಷ್ಟು ಸ್ನೇಹಿತರೆ 40 ಪ್ರಶ್ನೋತ್ತರಗಳು ಸಾಮಾನ್ಯ ವಿಜ್ಞಾನಕ್ಕೆ, ಅನ್ವಯಿಕ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಆಗಿತ್ತು. ಇದು ಭಾಗ 1. ಭಾಗ 2 ಮತ್ತೆ ಮುಂದಿನ ಒಂದು ಹಂತದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಅಲ್ಲಿ ತಿಳಿಸಿ ಸ್ನೇಹಿತರೆ. ಧನ್ಯವಾದ ಸ್ನೇಹಿತರೆ.